ನವರಾತ್ರಿಯ ಒಂಬತ್ತು ಬಣ್ಣಗಳು ಹಾಗೂ ನವದುರ್ಗೆಯರ ಹೆಸರುಗಳು. ಮೊದಲನೆಯ ದಿನ ಹಳದಿ, ಮಾತಾ ಶೈಲಪುತ್ರಿ. ಎರಡನೇ ದಿನ ಹಸಿರು, ಮಾತಾ ಬ್ರಹ್ಮಚಾರಿಣಿ. ಮೂರನೆಯ ದಿನ ಬೂದ, ಮಾತಾ ಚಂದ್ರಘಟ. ನಾಲ್ಕನೇ ದಿನ ಕಿತ್ತಳೆ, ಮಾತಾ ಕುಷ್ಮಾಂಡ. ಐದನೇ ದಿನ ಬಿಳಿ, ಮಾತಾ ಸ್ಕಂದಮಾತೆ. ಆರನೇ ದಿನ ಕೆಂಪು, ಮಾತಾ ಕಾತ್ಯಾಯಿನಿ. ಏಳನೇ ದಿನ ಕಡುನೀಲಿ, ಮಾತಾ ಕಾಲರಾತ್ರಿ. ಎಂಟನೇ ದಿನ ಗುಲಾಬಿ, ಮಾತಾ ಮಹಾಗೌರಿ. ಒಂಬತ್ತನೇ ದಿನ ನೇರಳೆ, ಮಾತಾ ಸಿದ್ಧಿದಾತ್ರಿ. ಹಾಗೂ ಹತ್ತನೆಯ ದಿನ ದಶಮಿಯಂದು ನವಿಲು ಹಸಿರು ಬಣ್ಣವಿರುತ್ತದೆ. ನಮಸ್ಕಾರ.